ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತ ಅಂದರೆ, ನೇಗಿಲು. ಮುಂಚೆಲ್ಲ ನಾವು ಯೂಸ್ ಮಾಡ್ತಿದ್ದಂಥ ನೇಗಿಲು ಇವತ್ತು ಯಾವ ಥರ ಮೂಲೆಯಲ್ಲಿ ಬಿದ್ದಿದೆ ಅಂತ ನಿಮಗೆ ತೋರ್ಸೋಕ್ಕಂತ ವಿಡಿಯೋ ಮಾಡ್ತೀನಿ. ಏನಪ್ಪ ಅಂದರೆ, ಇದು ಇತ್ತೀಚೆಗೆಲ್ಲ ಟ್ಯಾಕ್ಟ್ರುಗಳು ಬಂದ್ಬಿಟ್ಟಿದೆ. ಟ್ಯಾಕ್ಟ್ರ್ ಬಂದಿರೋದ್ರಿಂದ ಅದನ್ನೆಲ್ಲ ಮೂಲೆ ಗುಂಪು ಮಾಡಿಬಿಟ್ಟಿದ್ದಾರೆ. ಮುಂಚೆ ಎಲ್ಲ ಅದಿಲ್ಲ ಅಂದರೆ ಕೆಲಸನೇ ಆಯ್ತಿರಲಿಲ್ಲ. ಇದಕ್ಕೆ ఏ ಥರ ಮಾಡ್ತಿದ್ರು ಅಂತ ನಾನು ತೋರಿಸಿ ನೋಡ್ತೀನಿ, ಹೇಳ್ತೀನಿ ನಿಮಗೆ. ಇದೇ ಅದು ನೋಡಿ, ಇದೇ ನೋಡಿ ಇಲ್ಲಿ ಯಾವ ಥರ ಮೂಲೆಗೆ ಬಿಸಾಕ್ಬಿಟ್ಟಿದ್ದಾರೆ ಅಂತ ಕಾಣಿಸ್ತಿದೆಯಾ? ಮುಂಚೆ ಈ ಕಬ್ಬಣ ಪೀಸ್ ಕಟ್ಟಿದ್ದಾರೆ, ಪೈಪ್ ಕಟ್ಟಿದ್ದಾರೆ ಇದಕ್ಕೆ. ಮುಂಚೆ ಇದಕ್ಕೆ ಮರದ ಪೀ ಇದ್ದಿದ್ದಿತ್ತು, ಮರದ್ದು ಕಟ್ತಾ ಇದ್ದಿತ್ತು. ಇಲ್ಲಿಗೆ ನೊಗ ಹಾಕ್ಬಿಟ್ಟು ಎತ್ತುಗಳನ್ನ ಕಟ್ಕೊಂಡು ಹೊಲದಲ್ಲಿ ಉಳುಮೆ ಮಾಡ್ತಿದ್ದಿತ್ತು. ಇವಾಗ ಮೂಲೆ ಗುಂಪಾಗ್ಬಿಟ್ಟಿದೆ ನೋಡಿ, ಯಾವ ಥರ ಸೇರ್ಕೊಂಡಿದೆ. ಇದ್ಯಾವುದೋ ಒಂದು ಮೂಲೆಯಲ್ಲಿ ಬಿದ್ದಿದೆ, ತೆಗೆದು ಮೂಲೆಗೆ ಬಿಸಾಕ್ಬಿಟ್ಟಿದ್ದಾರೆ. ಮುಂಚೆ ಎಲ್ಲ ಈ ಥರ ಏನು ಮಾಡ್ತಾನೆ ಇರಲಿಲ್ಲ. ಇದಿಲ್ಲ ಅಂದರೆ ಕೆಲಸನೇ ಆಯ್ತಿರ್ಲಿಲ್ಲ. ನೀಟಾಗಿ ಹೊಲ ಉಳಕ್ಕೆ ಚೆನ್ನಾಗಿತ್ತು ಎತ್ತಲ್ಲಿ. ಅವಾಗ ಜಾಸ್ತಿ ಎತ್ತಲ್ಲಿ ಕಟ್ಬಿಟ್ಟು ಉಳ್ತಾ ಇದ್ದಿತ್ತು ಅಂತದು. ಇಲ್ಲಿಗೆ ನೊಗ ಕಟ್ಕೊಬಿಟ್ಟು ಎತ್ತುಗಳು ಕಟ್ಕೊಂಡು ಉಳ್ತಾ ಇದ್ದು. ನಾನು ಸಹ ಉದ್ದಿದ್ದೆ, ಉತ್ತಿದ್ದೀನಿ ಅವಾಗೆಲ್ಲ. ಇವಾಗೆಲ್ಲ ಟ್ಯಾಕ್ಟ್ರುಗಳು ಬಂದಿರೋದ್ರಿಂದ ಇದು ಏನಂತಲೇ ಗೊತ್ತಿಲ್ಲ. ಆ ಥರ ಮೂಲೆ ಗುಂಪು ಮಾಡಿಬಿಟ್ಟಿದ್ದಾರೆ ನೋಡಿ. ಗೊತ್ತೇ ಆಗಲ್ಲ ಎಲ್ಲಿದೆ ಅಂತ, ಹುಡುಕ್ಬೇಕು, ಕೈಗೆ ಸಿಗಲ್ಲ ಇವಾಗ ಯಾವ ಮೂಲೆಯಲ್ಲಿದೆ ಅಂತ. ಆ ಥರ ಮಾಡಿಬಿಟ್ಟಿದ್ದಾರೆ ನೋಡಿ. ಇವಾಗ ಜನ್ರೇಷನ್ ಮಕ್ಕಳಿಗೆಲ್ಲ ಏನು ಅಂತಲೇ ಗೊತ್ತಿಲ್ಲ ಇದು. ಅದಕ್ಕೋಸ್ಕರ ತೋರಿಸ್ಬೇಕು ಅಂತಲೇ ಒಂದು ವಿಡಿಯೋ ಮಾಡಿದ್ದೀನಿ, ಇರಲಿ ಅಂತ. ಚೆನ್ನಾಗಿದೆ ಅಂತ ನೋಡಿ, ಗೊತ್ತಾಗಲಿ ಇವಾಗಲೇ ಮಕ್ಕಳಿಗೆ, ಇವಾಗಲಿರೋ ಜನ್ರೇಷನ್ಗೆ ಗೊತ್ತಾಗಲಿ ಅಂದ್ಬಿಟ್ಟಿದ್ದಲ್ಲ ಒಂದು ವಿಡಿಯೋ ಮಾಡಿದ್ದೀನಿ, ಇರಲಿ ಅಂತ.